ನಮಸ್ಕಾರ ಎಲ್ಲರಿಗೂ. ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. Happy Independence Day. ಈ ಒಂದು ಶುಭ ಸಂದರ್ಭದಲ್ಲಿ ನಿಜವಾಗ್ಲೂ ಖುಷಿಯಾಗುವಂಥ ವಿಷಯ ಏನು ಅಂತಂದರೆ, ಈ ವರ್ಷಗಳಲ್ಲಿ ನಮ್ಮ ದೇಶ ಕಂಡುಕೊಂಡಂತಹ ಸಾಧನೆಗಳು ನಮ್ಗೆ ನಿಜವಾಗ್ಲೂ ಹೆಮ್ಮೆ ತರಿಸುವಂಥದ್ದು. ನಾವು ಯಾವುದೇ ದೇಶಕ್ಕೆ ಹೋಗಲಿ ಭಾರತವನ್ನು ಕೊಂಡಾಡ್ತಾರೆ. ಸೊ ನಾವು ಇವಾಗ ಇನ್ನೂ ಡೆವಲಪಿಂಗ್ ಅಲ್ಲ, ಡೆವಲಪ್ಡ್ ಕಂಟ್ರಿ ಅನ್ನೋದಕ್ಕೆ ತುಂಬಾ ಖುಷಿ ಅನಿಸುತ್ತೆ. ಚಿಕ್ಕ ವಯಸ್ಸಿನಲ್ಲಿ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ಅನ್ನೋದು ತುಂಬಾ ಖುಷಿ ಯಾವಾಗ್ಲೂ. ನಾನು ಓದಿದ್ದು ಕನಕಪುರದ ಸೆಂಟ್ ರೀಟಾಸ್ ಸ್ಕೂಲ್ನಲ್ಲಿ. ಸೊ ಅಲ್ಲಿ ತುಂಬಾ ಜೋರಾಗಿಯೇ ಸೆಲೆಬ್ರೇಟ್ ಮಾಡ್ತಾಯಿದ್ರು ಕನಕಪುರದಲ್ಲಿ. ಎಲ್ಲ ಟ್ಯಾಬ್ಲೂಸ್ ಮಾಡ್ತಾಯಿದ್ವಿ, ಆಮೇಲೆ ಮಾರ್ಚ್ ಫಾಸ್ಟಿಂಗ್ ಇರ್ತಾಯಿತ್ತು, ಡ್ರಿಲ್ಸ್ ಇರ್ತಾಯಿತ್ತು, ಡಾನ್ಸ್ ಇರ್ತಾಯಿತ್ತು. ಭಾಳನೇ ತುಂಬಾ ಚೆನ್ನಾಗಿ ಮಾಡ್ತಾಯಿದ್ರು. ಆದರೆ ಮೊದಲನೇದು ಅಂತ ನನಗೆ ಅಷ್ಟೊಂದು ಜ್ಞಾಪಕ ಇಲ್ಲ. ಬಟ್ ಆ ವಯಸ್ಸಿನಲ್ಲಿ ಅಂದರೆ 1ನೇ ಕ್ಲಾಸ್, 2ನೇ ಕ್ಲಾಸ್, 3ನೇ ಕ್ಲಾಸ್ನಲ್ಲಿ ನೆನಪಿರುವಂಥದ್ದಂದರೆ ಸಿಹಿ ತಿನ್ನೋದು ಮತ್ತು ವೈಟ್ ಯೂನಿಫಾರ್ಮ್ ಹಾಕೊಂಡು ಹೋಗ್ತಾ ಇದ್ದಿದ್ದು ತುಂಬ ಚೆನ್ನಾಗಿ ಜ್ಞಾಪಕ ಇದೆ. ಶಾಲೆಗಳಲ್ಲಿ ಬಹಳಷ್ಟು ಗೀತೆಗಳನ್ನ ಹೇಳ್ಕೊಡ್ತಾಯಿದ್ರು. ಹೈಸ್ಕೂಲ್ನಲ್ಲಿ ಅಂದರೆ ಮುನ್ಸಿಪಲ್ ಹೈಸ್ಕೂಲ್ನಲ್ಲಿ ಓದ್ದಾಗಿರ್ಬೋದು ಅಥವಾ ಸೆಂಟ್ ರೀಟಾಸಲ್ಲಿರ್ಬೋದು. ಅದ್ರಲ್ಲಿ ನಂಗೆ ತುಂಬ ಇಷ್ಟವಾದಂಥ ಗೀತೆಯ ಸಾಲು ಹೇಳೋದಾದರೆ ಕುವೆಂಪು ಅವ್ರದ್ದು, ಭರತ ಭೂಮಿ ನನ್ನ ತಾಯಿ ನನ್ನ ಪೊರೆವ ತೊಟ್ಟಿಲು, ಜೀವನವನೇ ದೇವಿಗೆರೆವೆ, ಜೀವನವನೇ ದೇವಿಗೆರೆವೆ, ಬಿಡುತ್ತೆ ಗುಡಿಯ ಕಟ್ಟಲು, ಭರತ ಭೂಮಿ ನನ್ನ ತಾಯಿ ನನ್ನ ಪೊರೆವ ತೊಟ್ಟಿಲು. ಗಾನಕೋಗಿಲೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ದಿವಂಗತ ಲತಾ ಮಂಗೇಶ್ಕರ್ ಅವರ ಹಲವಾರು ಹಾಡುಗಳು ನನಗೆ ತುಂಬಾ ಇಷ್ಟ. ಆದರೆ ಅದರಲ್ಲಿ ಮೊದಲನೇದಾಗಿ ನಿಲ್ಲೋದು ಅಫ್ಕೋರ್ಸ್ ನಮ್ಮೆಲ್ಲರ ಮೆಚ್ಚಿನ ಏ ಮೇರೆ ವತನ್ ಕೆ ಲೋಗೋ ಜರಾ ಆಂಖ್ ಮೇ ಭರ್ ಲೋ ಪಾನಿ, ಜೋ ಶಹೀದ್ ಹುಯೇ ಉನ್ಕಿ ಜರಾ ಯಾದ್ ಕರೋ ಕುರ್ಬಾನಿ. ಈ ಒಂದು ಹಾಡು ಬಹಳನೇ ಇಷ್ಟವಾದಂಥ ಹಾಡು. ಅವ್ರು ಹಾಡಿರೋ ಪರಿ ಅಂತೂ ಪ್ರತಿ ಸಲ ಹಾಡು ಕೇಳಬೇಕಾದ್ರೂ ಕಣ್ಣಲ್ಲಿ ನೀರು. ಹೌದು, ಖಂಡಿತವಾಗ್ಲೂ ದೇಶಭಕ್ತಿ ಗೀತೆಗಳನ್ನು ಅಥವಾ ದೇಶಭಕ್ತಿಯ ಸಾಲುಗಳನ್ನು ಕಂಪೋಸ್ ಮಾಡೋದು ಅಂದರೆ ಖಂಡಿತವಾಗ್ಲೂ ಒಂದು ಹೆಮ್ಮೆ, ಖುಷಿ ಮತ್ತು ಅಪಾರವಾದಂಥ ಬದ್ಧತೆ ಇದಕ್ಕೆ ಇದ್ದೇ ಇರುತ್ತೆ. ಆ ರೀತಿಯಾದಂಥ ಹಾಡುಗಳನ್ನು ಕಂಪೋಸ್ ಮಾಡುವಂಥ ಒಂದು ಸಂದರ್ಭ ಕೂಡ ನನಗೆ ಒದಗಿ ಬಂತು. ಅದು ಬರಗೂರು ರಾಮಚಂದ್ರಪ್ಪ ಸರ್ ಅವರ ಬಯಲಾಟದ ಭೀಮಣ್ಣ ಸಿನಿಮಾದಲ್ಲಿರ್ಬೋದು, ಮತ್ತು ಮುಂದೆ ಬರ್ತಾ ಇರುವಂಥ ತಾಯಿ ಕಸ್ತೂರ್ ಗಾಂಧಿ ಅನ್ನುವಂಥ ಚಿತ್ರದಲ್ಲಿ ಇರಬಹುದು, ಮತ್ತು ಇನ್ನೊಂದು ಮಕ್ಕಳ ಚಲನಚಿತ್ರ ಎರಡು ಬರ್ತಾ ಇದೆ, ಅದರಲ್ಲೂ ಕೂಡ ದೇಶಭಕ್ತಿಯ ಗೀತೆಗಳನ್ನು ಒಂದು ಕಂಪೋಸ್ ಮಾಡಬೇಕಾದ್ರೆ ಡೆಫಿನೆಟ್ಲಿ ಬಹಳನೇ ಖುಷಿ ಆಯಿತು. ಸ್ಪೆಷಲಿ ಪ್ರೀ ಇಂಡಿಪೆಂಡೆನ್ಸ್, ನಮ್ಮ ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದಂಥದ್ದೇ ಒಂದು ಕಥೆ, ಶಾನುಭೋಗರ ಮಗಳು, ಕೋಳ್ಳು ರಾಮಕೃಷ್ಣ ಅವರ ಒಂದು ಡೈರೆಕ್ಷನಲ್ಲಿ. ಅದರಲ್ಲೂ ಕೂಡ ಬಹಳಷ್ಟು ಈ ರೀತಿಯಾದಂಥ ಕಂಪೋಸಿಷನ್ ಇದೆ. So very proud. Jana Gana Mana ಅದು ನನಗೆ ತುಂಬ ಚಿಕ್ಕ ವಯಸ್ಸಿನಿಂದ ಒಂದು ಡಿಫ್ರೆಂಟಾಗಿ ಏನಾದರೂ ಮಾಡಬೇಕು ನಮ್ಮ ರಾಷ್ಟ್ರಗೀತೆನ ಅನ್ನೋದು ಒಂದು ಕನಸಾಗಿತ್ತು. ಹಾಗಾಗಿ ಕಳೆದ ವರ್ಷದ ಅಂದರೆ 75ನೇ ವರ್ಷದ ಸ್ವಾತಂತ್ರ್ಯೋತ್ಸವಕ್ಕೋಸ್ಕರ ಸೇವ್ ಗರ್ಲ್ ಚೈಲ್ಡ್ ಅಂತ 3 ಜನ್ರೇಷನ್ ಮಹಿಳೆಯರನ್ನ ಇಟ್ಕೊಂಡು, ಅಂದರೆ ಅಜ್ಜಿ, ಮಗಳು, ಮೊಮ್ಮಗಳು, ಸೊ 3 ಜನ್ರೇಷನ್ನವರು ರಾಷ್ಟ್ರಗೀತೆನ ಹಾಡೋ ಥರ ನಮ್ಮ ತಾಯಿ, ನಾನು ಮತ್ತು ನನ್ನ ಮಗಳು ಜೊತೆಯಲ್ಲಿ ಬಹಳಷ್ಟು ಜನರು, ಎಲ್ಲ ಮಹಿಳೆಯರು ಅದರಲ್ಲಿ ದನಿಗೂಡಿಸಿದ್ದಾರೆ. ಅದೊಂದು ವಿಶೇಷ ಅಂತ ಹೇಳ್ಬೋದು. ಪ್ಲಸ್ ಅದು ಅಷ್ಟು ಜನರನ್ನ ಒಟ್ಟುಗೂಡಿಸೋದು, ಹಾಡಿಸೋದು ಮತ್ತು ಆ್ಯಕ್ಟ್ ಮಾಡಿಸೋದು ಒಂದು ಚಾಲೆಂಜಿಂಗ್ ಆಗೇ ಇತ್ತು. It's very special. A R Rahman ಯಾರಿಗೆ ತಾನೇ ಇಷ್ಟ ಇಲ್ಲ? ಅವ್ರು ಮಾಡಿರೋ ಎಲ್ಲ ಹಾಡುಗಳು ನನಗೆ as a singer, as a composer ಸಿಕ್ಕಾಪಟ್ಟೆ ಇಷ್ಟ. ಬಟ್ ಈ ಪರ್ಟಿಕ್ಯುಲರ್ ಸಾಂಗ್ ಇದೆಯಲ್ಲ, ವಂದೇ ಮಾತರಂ, ಅದರಲ್ಲಿ ನಿಜವಾಗ್ಲೂ ಗೂಸ್ ಬಂಪ್ಸೇ ಬಂದ್ಬಿಡುತ್ತೆ ಆ ಸಾಂಗ್ ನೋಡ್ತಾ ಕೇಳ್ತಾ ಇದ್ರೆ. ಅಮೇಝಿಂಗ್ ಅದು. ಅದರಲ್ಲೂ ಅವ್ರು ಹಾಡಿರೋದು, ಆ ತಾರಕ ಸ್ವರದಲ್ಲಿ ಹಾಡಿರೋಂಥದ್ದು ಇರ್ಬೋದು, ಆ ಹಮ್ಮಿಂಗ್ಸ್ ಇರ್ಬೋದು, ಆಲಾಪ್ಸ್ ಇರ್ಬೋದು, ಪಿಕ್ಚರೈಸ್ ಮಾಡಿದಂಥ ರೀತಿ ಇರ್ಬೋದು, ಯಾವಾಗಲೂ ನನಗೆ ಆಲ್ ಟೈಮ್ ಫೇವ್ರೆಟ್ ಅಂತ ಹೇಳ್ಬೋದು.